Hello everyone, welcome back to my channel. ನಾನು ಹಳೆ ವಿಡಿಯೋದಲ್ಲಿ ಎಳ್ಳು ಬೆಲ್ಲ ಮಾಡೋದು ಹೇಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಇನ್ನೂರೈವತ್ತು ಗ್ರಾಮಿನಷ್ಟು ಎಳ್ಳನ್ನು, ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಳ್ಬೇಕು. ತುಂಬ ಕೆಂಪಗಾಗಬಾರ್ದು, ಬೆಚ್ಚಗಾಗಿರಬೇಕು, ಅಷ್ಟು ಮಾತ್ರ ಇದನ್ನು ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಅರ್ಧ ಕೆ ಜಿಯಷ್ಟು ಶೇಂಗಾ ಹುರಿದು ಅದರ ಸಿಪ್ಪೆಯನ್ನು ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಕೆ ಜಿಯಷ್ಟು ಹುರಿಗಡಲೆ, ಹಾಗೆ ಅರ್ಧ ಕೆ ಜಿಯಷ್ಟು ಕೊಬ್ಬರಿ. ಇದನ್ನು ಹುರಿದಿಲ್ಲ, ಅಳತೆಗೋಸ್ಕರ ನಾನು ಇದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಇದನ್ನು ಮತ್ತು ಬೆಲ್ಲವನ್ನು ಹದಿನೈದು ದಿನ ಮುಂಚೆನೇ ಹೆಚ್ಚಿಟ್ಟು ಅದನ್ನು ಒಣಗಿಸಿ ಹಾಕ್ಕೊಳ್ಬೇಕು. ಬೆಲ್ಲ ಒಂದು ಕೆ ಜಿಯನ್ನು ತಗೊಂಡಿದ್ದೀನಿ. ಬೆಲ್ಲ ಮತ್ತು ಕೊಬ್ಬರಿ ಎರಡು ಒಂದೇ ಸೈಜಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೇಕು. ನಮ್ಮಮ್ಮ ಇದನ್ನು ಇಳಿಗೆ ಮಣೆಯಲ್ಲಿ ಹೆಚ್ಕೊಳ್ತಾರೆ. ಹಾಗೆ ಒಂದು ಪ್ಯಾಕೆಟ್ ರೆಡಿ ಸಿಗುವಂಥ ಕಲರ್ಡ್ ಸಕ್ಕರೆ ಉಂಡೆಗಳನ್ನು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟೇ, ತುಂಬ ಸುಲಭ ಮಾಡೋದು ಎಳ್ಳು ಬೆಲ್ಲನ. ಆದರೆ ಕರೆಕ್ಟಾಗಿ ಹೆಚ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ಹುರಿಯೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ತುಂಬ ಕೆಂಪಗಾಗಬಾರ್ದು, ಬೆಚ್ಚಗಾಗುವಷ್ಟು ಇದನ್ನು ಹುರ್ಕೊಳ್ಬೇಕು. ಗರಿ ಗರಿಯಾಗಿದ್ದರೆ ತಿನ್ನುವಾಗ ತುಂಬ ರುಚಿ ಚೆನ್ನಾಗಿರುತ್ತೆ. ಹಾಗೆ ಈಗ ಜಿಪ್ಲಾಕ್ ಕವರಲ್ಲಿ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಈ ರೀತಿ ಫ್ಯಾನ್ಸಿ ಬಾಕ್ಸ್ಗಳನ್ನು ತಂದಿದ್ದೆ. ಇದರಲ್ಲೇ ಎಳ್ಳು ಬೆಲ್ಲನ ಹಾಕಿ ಇದ್ರ ಮೇಲೆ ಸಕ್ಕರೆ ಅಚ್ಚನ ಸಹಿತ ಇಟ್ಟು ಪ್ಯಾಕ್ ಮಾಡ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಈ ಬಾಕ್ಸ್ಗಳನ್ನು ನಾನು ಮನೆಗೆ ಹೋಗಿ ಎಳ್ಳು ಬೀರ್ತೀನಲ್ಲ, ಆಗ ಕೊಡಲಿಕ್ಕೆ ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಬ್ಬದ ಹಿಂದಿನ ದಿನವೇ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಬ್ಬದ ದಿನ ಇದನ್ನು ಮಾಡಲಿಕ್ಕೆ ಸಮಯ ಸಾಕಾಗೋದೇ ಇಲ್ಲ. ಹಬ್ಬದ ದಿನ ಬಾಗಿಲು ತೊಳೆದು ರಂಗೋಲಿ ಬಿಡೋದೇ ಒಂದು ಸಂಭ್ರಮ. ಇವತ್ತು ನಾನು ಸಿಂಪಲ್ ಆಗಿರೋ ಎಳೆ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ರಂಗೋಲಿ ಎಲ್ಲ ಬಿಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ರೆಡಿಯಾಗಿ ಇವಾಗ ದೇವ್ರ ಪೂಜೆ ಮಾಡಬೇಕು. ಸೇವಂತಿಗೆ ಹೂವನ್ನು ಪೋಣಿಸಿದ್ರೆ ಚೆನ್ನಾಗಿರುತ್ತೆ ಸೂಜಿ ದಾರದಲ್ಲಿ. ನಮ್ಮಮ್ಮ ಹೂ ಸಾಕಾಗಲ್ಲ ಅಂತ ಈ ರೀತಿ ಸ್ವಲ್ಪ ಕಟ್ಟಿ ಕೊಡ್ತಾ ಇದ್ದಾರೆ. ನಾನು ಸೂಜಿ ದಾರದಲ್ಲೇ ಪೋಣಿಸ್ತಾ ಇದ್ದೀನಿ.
ನಾನೆಲ್ಲ ರೆಡಿ ಮಾಡೋಷ್ಟರಲ್ಲಿ ನಮ್ಮಮ್ಮ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಟಿದ್ರು. ಇನ್ನೂ ನಾನು ಇದನ್ನು ಅಲಂಕಾರ ಮಾಡಿ ಪೂಜೆ ಮಾಡೋದಷ್ಟೇ ಬಾಕಿ. ಇವತ್ತಿಗೆ ದಕ್ಷಿಣಾಯಣ ಮುಗಿದು ಉತ್ತರಾಯಣ ಶುರುವಾಗತ್ತೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅದರಿಂದ ಇವತ್ತು ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಈ ಹಬ್ಬವನ್ನು ದೇಶದ ಎಲ್ಲ ಕಡೆ ಆಚರಿಸ್ತಾರೆ, ಆದರೆ ಒಂದೊಂದು ಕಡೆ ಒಂದೊಂದು ಹೆಸರನ್ನು ಹೇಳ್ತಾರೆ. ಕರ್ನಾಟಕದಲ್ಲೇ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿ ಹಬ್ಬವನ್ನು ಆಚರಿಸ್ತಾರೆ. ನಮ್ಮಲ್ಲಿ ಇದನ್ನು ಎಳ್ಳು ಬೆಲ್ಲ ಬೀರೋದ್ರಿಂದ ಆಚರಿಸ್ತೀವಿ. ಇನ್ನು ಹಳ್ಳಿಗಳ ಕಡೆ ಗೋಪೂಜೆ, ಬೆಳೆದಿರೋ ಧನಧಾನ್ಯಗಳನ್ನೆಲ್ಲ ಪೂಜೆ ಮಾಡ್ತಾರೆ. ಹಾಗೆ ಹೆಣ್ಮಕ್ಳು ಚೆನ್ನಾಗಿ ರೆಡಿಯಾಗಿ ಎಳ್ಳು ಬೆಲ್ಲವನ್ನು ನೆಂಟರ ಮನೆಗೆ, ಪರಿಚಯದವ್ರ ಮನೆಗೆ ಎಳ್ಳು ಬೀರೋದೇ ಈ ಹಬ್ಬದ ವಿಶೇಷ. ಹಾಗೆ ನಮ್ಮಮ್ಮ ಹೇಳ್ತಾ ಇದ್ರು, ಹಳ್ಳಿಗಳ ಕಡೆ ಇವತ್ತಿಂದ ಹಸುಗಳನ್ನು ಬಿಟ್ಬಿಡ್ತಾರಂತೆ, ಕಟ್ಟೋದಿಲ್ವಂತೆ ಮೂರರಿಂದ ನಾಲ್ಕು ತಿಂಗಳು. ಅವು ಎಲ್ಲಿ ಬೇಕಾದರೂ ಹೋಗಿ ಮೇಯ್ಬೋದು, ಯಾರೂ ಅದನ್ನು ಬೈಯೋದಿಲ್ಲ ಅಂತ ಹೇಳ್ತಾ ಇದ್ರು. ರೈತರಿಗೆ ಇದು ಸುಗ್ಗಿ ಹಬ್ಬ. ಅವ್ರು ಬೆಳೆದಿರೋ ಅವರೆಕಾಳು, ಕಡಲೆಕಾಳು, ಕಬ್ಬು, ಅರಿಶಿನ ಇದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಇದು ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ನಾನು ಕೂಡ ದೇವರಲ್ಲಿ ವರ್ಷ ಇಡೀ ಸುಖವಾಗಿ ಸಂತೋಷವಾಗಿ ಇರಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಜೀವನನೂ ಇದೇ ರೀತಿ ಸಿಹಿಯಾಗಿರಲಿ ಅಂತ ಬೇಡ್ಕೊಳ್ತೀನಿ. ಈಗ ಪೂಜೆ ಎಲ್ಲ ಮುಗೀತು, ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಹಬ್ಬದ ವಿಶೇಷ ಪೊಂಗಲ್, ಖಾರ ಪೊಂಗಲ್, ಸಿಹಿ ಪೊಂಗಲ್ ಎರಡನ್ನೂ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಎರಡಕ್ಕೂ ಅಕ್ಕಿ ಮತ್ತು ಹೆಸರುಬೇಳೆಯನ್ನು ನೆನೆ ಇಟ್ಬಿಡ್ತೀನಿ. ಖಾರ ಪೊಂಗಲ್ ಅಂತೂ ತುಂಬ ಸುಲಭ ಮಾಡೋದು, ಹಾಗೆ ಎಲ್ರಿಗೂ ಬಂದೇ ಬರುತ್ತೆ. ನಾನು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ, ಗೋಡಂಬಿ ಹಾಕಿ, ಒಂದು ನಾಲ್ಕೈದು ಕಾಳು ಮೆಣಸನ್ನು ಹಾಕಬೇಕು. ಈರುಳ್ಳಿ, ಹಸಿರು ಮೆಣಸು ಇಷ್ಟನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ನೆನೆಸಿಟ್ಕೊಂಡಿರುವಂತಹ ಅಕ್ಕಿ ಮತ್ತು ಹೆಸರುಬೇಳೆನ ಸಹಿತ ಹಾಕಿ ಹುರ್ಕೊಳ್ಬೇಕು. ಇಲ್ಲಿ ಒಂದು ಲೋಟ ಅಕ್ಕಿ, ಕಾಲು ಲೋಟ ಹೆಸರುಬೇಳೆಯನ್ನು ಹಾಕಿದ್ದೀನಿ.
ಹಾಗೆ ಸ್ವಲ್ಪ ಅರಿಶಿಣ ಮತ್ತು ಅವರೆಕಾಳನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಸಣ್ಣದಾಗಿರುವಂಥ ಎಳೆ ಅವರೆಕಾಳನ್ನು ಅರ್ಧ ಕಪ್ಪಿನಷ್ಟು ಹಾಕ್ತಾ ಇದ್ದೀನಿ. ಹಾಗೆ ತೆಂಗಿನಕಾಯನ್ನು ಹಾಕಬೇಕು. ಒಂದೂವರೆ ಲೋಟಕ್ಕೆ ನಾಲ್ಕು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಪೊಂಗಲ್ ಯಾವಾಗೂ ತೆಳುವಾಗಿರುತ್ತೆ ಅಲ್ವಾ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ತಗೊಳತ್ತೆ. ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೂರಿಂದ ನಾಲ್ಕು ವಿಜಿಲನ್ನು ಕೂಗ್ಸಿದ್ರೆ ಪೊಂಗಲ್ ರೆಡಿ ಆಯಿತು. ಇದು ರೆಡಿ ಆಗೋಷ್ಟರಲ್ಲಿ ನಾನು ಸಿಹಿ ಪೊಂಗಲ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಕುಕ್ಕರಿಗೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಮತ್ತು ಹೆಸರುಬೇಳೆಯನ್ನು ಹಾಕಿ ಇದಕ್ಕೆ ಮೂರು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಕೂಗ್ಸಿ ಇಟ್ಕೊಳ್ತೀನಿ. ಇದೆರಡೂ ಕುಕ್ಕರ್ ಕೂಗುವಷ್ಟರಲ್ಲಿ ನಾನು ಹೋಳಿಗೆಯನ್ನು ಮಾಡ್ಕೊಳ್ತೀನಿ. ಇವತ್ತು ನಾನು ಸಿಹಿ ಗೆಣಸಿನ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಇದ್ರ ಫುಲ್ ರೆಸಿಪಿಯನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, please do check my page. ಗೆಣಸಿನ ಹೋಳಿಗೆ ಸಹಿತ ತುಂಬಾ ರುಚಿಯಾಗಿ ಬಂದಿತ್ತು. ಒಬ್ಬಟ್ಟೆಲ್ಲ ಮಾಡೋಷ್ಟರಲ್ಲಿ ಎರಡು ಕುಕ್ಕರ್ ಸಹಿತ ಕೂಗಿ ಆರಿತ್ತು. ಈಗ ಸಿಹಿ ಪೊಂಗಲನ್ನು ಮಾಡ್ಕೊಳ್ತೀನಿ. ನಾನು ಬೆಲ್ಲವನ್ನು ನೀರಿನಲ್ಲಿ ಕರಗಿಸಿ ರೆಡಿ ಇಟ್ಕೊಂಡಿದ್ದೀನಿ. ಅದನ್ನು ಹತ್ತು ನಿಮಿಷ ಕುದಿಸಿ ಪಾಕವನ್ನಾಗಿ ರೆಡಿ ಮಾಡ್ಕೊಳ್ತೀನಿ. ಇದು ಪಾಕ ಆದಮೇಲೆ ಬೆಂದಿರೋ ಅನ್ನ ಮತ್ತು ಹೆಸರುಬೇಳೆ ಜೊತೆಗೆ ಇದನ್ನು ಇದನ್ನು ಸೋಸೋದ್ರಿಂದ ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಹೋಗುತ್ತೆ ಅಂತ ಸೋಸ್ಕೊಳ್ಳೋದು ತುಂಬಾ ಮುಖ್ಯ.
ಸೋಸಿ ಹಾಕ್ಕೊಳ್ಬೇಕು.
ಹಾಗೆ ಅನ್ನಕ್ಕೆ ಪಾಕವನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಡಬೇಕು. ಅದ್ರ ಜೊತೆಗೆ ಎರಡರಿಂದ ಮೂರು ಚಮಚ ತುಪ್ಪವನ್ನು ಹಾಕಬೇಕು. ಕೊನೆಯಲ್ಲಿ ತುಪ್ಪದಲ್ಲಿ ಹುರಿದ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿದರೆ ಸಿಹಿ ಪೊಂಗಲ್ ರೆಡಿ ಆಯಿತು. ಈಗ ಅಡುಗೆ ಎಲ್ಲ ರೆಡಿ ಆಯಿತು. ದೇವರಿಗೆ ನೈವೇದ್ಯವನ್ನು ಮೊದಲಿಗೆ ಇಟ್ಬಿಡ್ತೀನಿ.
ಹಾಗೆ ಹಬ್ಬಕ್ಕೆ ಬೇಯಿಸಿದ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಇದನ್ನು ತಿನ್ನೋದೇ ವಿಶೇಷ. ಇದನ್ನೆಲ್ಲ ತಿಂದು ಹೊಟ್ಟೆ ತುಂಬಿರೋದ್ರಿಂದ ಹಬ್ಬದ ಅಡುಗೆ ತುಂಬ ಸಿಂಪಲ್ ಆಗೇ ಇರುತ್ತೆ.
ಹಬ್ಬದ ದಿನ ಹೇಗ್ ಮುಗೀತು ಅನ್ನೋದೇ ಗೊತ್ತಾಗೋದಿಲ್ಲ. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಬಿಡಿಸಿ, ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ದೇವ್ರ ಪೂಜೆ ಮಾಡಿ, ಹಬ್ಬದ ಅಡುಗೆ ಮಾಡಿ ಸುಸ್ತಾಗೋಗಿರುತ್ತೆ. ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಸಂಜೆ ಆಯಿತು. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಬೀರ್ ಬರೋದು ಪದ್ಧತಿ. ಹೆಣ್ಣು ಮಕ್ಕಳದೇ ಹಬ್ಬ ಇದು. ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಎಲ್ಲರ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬಂದರೆ ಅದೇನೋ ಒಂಥರ ಖುಷಿ. ನಾನು ಎಳ್ಳು ಬೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನೀವೆಲ್ಲ ನೋಡಿದ್ದೀರಾ. ಪ್ರತಿ ವರ್ಷ ಜಿಪ್ಲಾಕ್ ಕವರಲ್ಲಿ ಹಾಕಿ ಕೊಡ್ತಿದ್ದೆ. ಈ ಸತಿ ಸ್ವಲ್ಪ ಫ್ಯಾನ್ಸಿಯಾಗಿ ಈ ರೀತಿ ಬಾಕ್ಸನ್ನು ತಂದಿದ್ದೀನಿ. ಎಳ್ಳು ಬೆಲ್ಲನ ಇಟ್ಟು ಇದ್ರ ಜೊತೆಗೆ ಕಬ್ಬು, ಬಾಳೆಹಣ್ಣ ಹಣ್ಣನ್ನು ಇಟ್ಟು ಎಲ್ಲರ ಮನೆಗೂ ಹೋಗಿ ಆ ಹಬ್ಬದ ಶುಭ ಹಾರೈಕೆಗಳನ್ನು ಹಾರೈಸಿ ಬರೋದು ಈ ದಿನದ ವಿಶೇಷ. ಎಳ್ಳು ಬೆಲ್ಲ ಯಾಕೆ ಕೊಡ್ತೀವಿ ಅಂತಂದರೆ, ಎಳ್ಳನ್ನು ಕೊಟ್ಟು ನಮ್ಮಿಬ್ರು ಋಣ ಜೀವನ ಪರ್ಯಂತ ಹೀಗೆ ಇರಲಿ ಅಂತ ಹೇಳಬೇಕು. ಹಾಗೆ ಬೆಲ್ಲ ಮತ್ತು ಕಬ್ಬು ಜೀವನ ಪರ್ಯಂತ ಇದೇ ರೀತಿ ಸಿಹಿಯಾಗಿರಲಿ ಅಂತ ಕೇಳ್ಕೊಳ್ಳೋದು ಇದರ ವಿಶೇಷತೆ. ಎಷ್ಟು ಚಂದ ಅಲ್ಲ ನಮ್ಮ ಪದ್ಧತಿ. ನಾನು ಈಗ ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲವನ್ನು ಕೊಟ್ಟು ಬರ್ತೀನಿ. ನಿಮ್ಮೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭ ಹಾರೈಕೆಗಳು. ನಿಮ್ಮೆಲ್ಲರ ಜೀವನ ಕೂಡ ಬೆಲ್ಲ ಕಬ್ಬಿನ ರೀತಿ ಸಿಹಿಯಾಗಿರ್ಲಿ ಅಂತ ನಾನು ಹಾರೈಸ್ತೀನಿ. ಇದಾಗಿತ್ತು ಈ ದಿನದ ವಿಶೇಷ ವಿಡಿಯೋ. ನಾನು ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.